ದಿನಾಚರಣೆ. ಅವರು ಸುಮಾರು ಇಪ್ಪತ್ತು ವರ್ಷಗಳಿಂದ ನಮ್ಮ ಜೊತೆಲಿ ಯೂತ್ ಕಾಂಗ್ರೆಸ್ ಅಲ್ಲಿ ನಾನು ಬೆಂಗಳೂರು ಜಿಲ್ಲಾ ಅಧ್ಯಕ್ಷನಾಗಿದ್ದಾಗ ಅವರು ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು. ಬಹಳ ಶ್ರಮಪಟ್ಟು ಇವತ್ತು ಜೀವನದಲ್ಲಿ ಮುಂದೆ ಬಂದಿದ್ದಾರೆ. ಭಗವಂತ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕರುಣಿಸಲಿ. ಮುಂದಿನ ದಿನದಲ್ಲಿ ಮಾನ್ಯ ಶಾಸಕರು ಹಾಗೂ ಮಂತ್ರಿಗಳಂತ ದಿನೇಶ್ ಗುಂಡೂರಾವ್ ಅವರ ಜೊತೆ ಸಂಘಟನೆ ಮಾಡಿ ಅವ್ರ ಕೈ ಬಲಪಡಿಸೋದ್ರ ಮೂಲಕ ರಾಜಕೀಯ ಭವಿಷ್ಯದಲ್ಲೂ ಸಹ ಉತ್ತಮ ಅದನ್ನ ಕಾಪಾಡ್ಕೊಂಡು ಹೋಗ್ಲಿ. ಮುಂದಿನ ದಿನದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಚುನಾವಣೆ ನಿಲ್ಬೇಕಂತಕ್ಕಂಥ ಹಂಬಲ ಇದೆ, ಜನಸೇವೆ ಮಾಡ್ಬೇಕಂತಕ್ಕಂಥದ್ದು, ಅದನ್ನ ಶಾಸಕರ ಮೂಲಕ ಅವರು ನೆರವೇರಿಸ್ಕೊಳ್ಳಿ ಅಂತ ಹೇಳಿ ಅವರ ಹುಟ್ಟುಹಬ್ಬಕ್ಕೆ ಇವತ್ತು ನಾವೆಲ್ಲ ಬಂದು ಹಾರೈಸಿದ್ವಿ. ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ದುಡಿದಿದ್ದಾರೆ. ಮುಂದಿನ ದಿನದಲ್ಲಿ ಪಕ್ಷ ಅವರನ್ನ ಗುರುತಿಸಿ ಹೆಚ್ಚಿನ ಅವಕಾಶನ ಕಲ್ಪಿಸಿಕೊಡುತ್ತೆ ಅಂತ ಮಾತ್ರ ಹೇಳಿ ಮುಂದಿನ ರಾಜಕೀಯ ಭವಿಷ್ಯ ಸುಗಮವಾಗ್ಲಿ ಅಂತ ನಾನು ಹಾರೈಸ್ತೇನೆ.
ಒಳ್ಳೆ ಹುಡುಗ, ಒಳ್ಳೆ ಕಾಂಟ್ರಾಕ್ಟ್ ಕೆಲಸ ಮಾಡಿ ಏರಿಯಾದಲ್ಲಿ ಒಳ್ಳೆ ಹೆಸರಿಟ್ಕೊಂಡಿದ್ದಾನೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ಸಕ್ರಿಯನಾಗಿದ್ದಾನೆ. ಸುಮಾರು ಹತ್ತು ವರ್ಷದಿಂದ ಬಿ ಎಸ್ ಸಿ ಎಸ್ ಟಿ ವಿಭಾಗಕ್ಕೆ ಅಧ್ಯಕ್ಷ ಆಗಿದ್ದಾನೆ. ಒಳ್ಳೆ ಕೆಲಸ ಕಾರ್ಯ ಮಾಡ್ತಾನೆ. ಹುಟ್ಟುಹಬ್ಬ ಅಂತ ಮಾಡಿ ಸ್ವಲ್ಪ ಜನಗಳಿಗೆ, ಬಡವರಿಗೆಲ್ಲ ಊಟ ಹಾಕ್ತಾನೆ, ಸೀರೆ ಬಟ್ಟೆ ಎಲ್ಲ ಕೊಡ್ತಾನೆ. ಅವನು ಸಂಪಾದನೆ ಮಾಡಿದ ದುಡ್ಡೆಲ್ಲಾನು ಜನಗಳು ತಾನೆ ಜೊತೆಲೇ ಇರ್ತಾನೆ. ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಒಳ್ಳೆ ಕೆಲಸ ಮಾಡ್ಕೊಂಡು ಎಸ್ ಸಿ ಎಸ್ ಟಿ ವಿಭಾಗದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾನೆ. ಅಂತ ಹುಡುಗರು ಬೆಳಿಬೇಕು, ಇನ್ನೂ ವಯಸ್ಸಿದೆ, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಹೆಸರು ಬರಬೇಕು. ಅವ್ರಿಗೆ ಅದು ಅಲ್ಲದೆ ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಭಾಗ್ಯ ಸಿಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ, ನೂರು ವರ್ಷ ಇರ್ಲಿ, ಅವರು ಸುಖವಾಗಿರ್ಲಿ ಅಂತ ಹೇಳಿ ನಾನು ಹೇಳಕ್ ಬಯಸ್ತೀನಿ.
ಸುಭಾಷ್ ನಗರ ವಾರ್ಡ್ನ ಶಿವಕುಮಾರ್ ಅವರಿಗೆ, Shivakumar S C S T ಅಧ್ಯಕ್ಷರು, ಈ ವಾರ್ಡಲ್ಲಿ ಅದೇ ಒಳ್ಳೆ ಕೆಲಸ ಮಾಡ್ಕೊಂಡು ನಮ್ಮ ಸಾಹೇಬ್ರ ಜೊತೆಗೆ ಒಳ್ಳೆ ಪಾರ್ಟಿ ಕೆಲಸನೂ ಸರಿ, ಎಸ್ ಸಿ ಎಸ್ ಟಿ ಗೆ ಸಂಬಂಧಪಟ್ಟ ಕೆಲಸನೂ ಸರಿ, ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿ ಈ ಜನರಿಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಜನರ ಆಶೀರ್ವಾದದಿಂದ ಇವತ್ತು ಐವತ್ತು ವರ್ಷ ಇವರಿಗೆ ತುಂಬಿದೆ. ಇನ್ನ ನೂರಾರು ವರ್ಷ ಬಾಳಿ ಎಲ್ಲರಿಗೂ ಸೇವೆ ಸಲ್ಲಿಸಬೇಕಂತ ನನ್ನ ಹಾರ ನಾನು ಹಾರೈಸ್ತಾ ಇದ್ದೀನಿ. ಆರು ವರ್ಷ ಬಾಳಿ ಜನ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ಲಿ ಅಂತ ನನ್ನ ಹಾರೈಸ್ತಾ ಇದ್ದೀನಿ.
ಗಾಂಧಿನಗರದ ತೊಂಬತ್ತೈದನೇ ವಾರ್ಡಿನ ಸುಭಾಷ್ ನಗರ ವಾರ್ಡೊಳಗೆ ನಮ್ಮ ಶಿವ ಇವತ್ತಿಲ್ಲ, ಚಿಕ್ಕ ವಯಸ್ಸಿಂದ ನಾನು ನೋಡ್ತಾ ಇದ್ದೀನಿ.
ಒಬ್ಬರು
ಅವ್ರನ್ನ ನಾನು ಕರ್ಕೊಂಡು ಬಂದು ಪಾರ್ಟಿಗೆ ಬಿಟ್ಟು ಇವತ್ತು ದೊಡ್ಡ ಆಲಮರ ಥರ ಆಗಿದ್ದಾರೆ. ಆದ್ರಿಂದ ಅವ್ರ ಸೇವೆ ಇವತ್ತು ಐವತ್ತು ವರ್ಷ ಅಂತ ಯಾರು ನಂಬಕ್ಕಾಗಲ್ಲ. ಇದ್ರೂ ಸಹ ಮ ಜನಸೇವೆ, ಜನರ ಸೇವೆ ಅಂತ ಮಾಡ್ಕೊಂಡು ಬಿದ್ದಾರೆ. ಕೊರೋನಾ ಕಾಲದೊಳಗೆ ಮನೆ ಮನೆಗೆ ಬಂದು ಮಾಸ್ಕ್ ಪ್ಲಸ್ ಊಟ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಸಾಹೇಬರು ದಿನೇಶ್ ಗುಂಡೂರಾವ್ ಸಾಹೇಬರು ಕರ್ನಾಟಕದ ಸೋಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ನಮ್ಮ ಏನೇನೋ ವ್ಯವಸ್ಥೆಗಳು ಮಾಡಿ ಹ್ಯಾಂಡಿಕ್ಯಾಪ್ಟು ಏನೇನೋ ಅಂಗವಿಕಲರು ಇವ್ರಿಗೆಲ್ಲ ಒಳ್ಳೆ ಇದನ್ನು ಪಾರ್ಟ್ಸ್ ಅನ್ನ ಕೊಟ್ಟು ಒಳ್ಳೆ ರೀತಿಗೆ ಮಾ- ಮಾಡ್ತಾ ಇದ್ದಾರೆ. ತಿರ್ಗಾ ದೇವರಿಂದ ಆಶೀರ್ವಾದದಿಂದ ಇನ್ನ ಮುಂದಕ್ಕೆ ಒಳ್ಳೆ ಸ್ಥಾನ ಸಿಗ್ಬೇಕು, ಅವ್ರ ಜನಸೇವೆ ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ನಿಮ್ಮಲ್ಲಿ ಕೆಳೆ ಕೆಳೆ ಪ್ರಾರ್ಥನೆ ಮಾಡಿ ಅವರಿಗೆ ಶುಭಾಶಯ ಕೊಡ್ತೀನಿ. ಜೈ ಹಿಂದ್.
ಇವತ್ತು ನಂದು ಬರ್ತಡೇ ಅಂತ ಯಾವತ್ತೂ ನಾನು ಬರ್ತಡೇ ಬರ್ತಡೇ ಆಚರಣೆ ಮಾಡಲ್ಲ. ಇವತ್ತು ಒಂದ್ ದಿವಸ ಸ್ಪೆಷಲ್ ಆಗಿರ್ಲಿ ಅಂತ ನಮ್ಮ ಮನೆಯವರೆಲ್ಲ ಸೇರಿ ಮಾಡ್ತಾ ಇದಾರೆ. ನಮ್ಮ ಮಿಸ್ಸಸ್ ಅವರು ಮತ್ತೆ ನನ್ನ ಮಗ, ಅವ್ರ ಸ್ನೇಹಿತರು ಮತ್ತೆ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ ಈ ತರ ಈ ಸಲ ನೀವು ಬರ್ತಡೇ ಮಾಡ್ಲೇಬೇಕಂತ ಹೇಳಿ ನಾವು ಫುಡ್ಡಿನ ವ್ಯವಸ್ಥೆ ಮಾಡಿದ್ವಿ. ಅವ್ರು ಬರ್ತಡೇ ಆಚರಣೆ ಮಾಡ್ತಾರೆ.
ಸರ್, ಹಿರಿಯರೆಲ್ಲ ತಮ್ಮ ಬಗ್ಗೆ ಮಾತಾಡ್ತಾ ಹೇಳಿದ್ರು, ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಚಟುವಟಿಕೆ ಮಾಡ್ಕೊಂಡಿದ್ದೀನಿ, ಅವ್ರ ಕೈಲಿ ಇಲ್ಲಂತ ಬಟ್ಟೆ ಆಗ್ಬೋದು, ಮತ್ತೊಂದು ಈ ತರ ಸಹಾಯ ಮಾಡ್ಕೊಂಡು
ಹೌದು, ಸುಮಾರು ನಾವು ಆಲ್ರೆಡಿ ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಒಂದು ಕಾರ್ಯಕರ್ತನಿಂದ ಹಿಡಿದು ಒಬ್ಬ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ, ಇವತ್ತು ನಾನು ಎಸ್ ಸಿ ಪ್ರೆಸಿಡೆಂಟ್ ಆಗಿ ಈ ಮಟ್ಟಕ್ಕೆ ಬಂದಿರೋದಕ್ಕೆ ಕಾರಣ ಅಂದ್ರೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು. ಅವರೇ ನಮ್ಮನ್ನ ಬೆಳೆಸಿರೋದು, ಅವ್ರು ನಮ್ ಗಾಡ್ ಫಾದರ್ಗಳು. ಇನ್ನ ಕೆಲವು ಕ್ಷಣದಲ್ಲಿ ಅವರು ಬರ್ತಾರೆ. ಇನ್ನೊಂದು ಏನಂದ್ರೆ ಇಲ್ಲಿ ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದೀವಿ ನಾವು. ತುಂಬಾ ಎಲ್ಲ ಬಡವರಿಗೆ ಬ್ಲಾಂಕೆಟ್ಸ್ ಕೊಡೋದು, ಸೀರೆ ಕೊಡೋದು, ಮತ್ತೆ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಆ ಇದು ವೀಲ್ ಚೇರ್ ಕೊಡೋದು, ಮತ್ತೆ ಬ್ಲೈಂಡ್ ಗೆ ಸ್ಟಿಕ್ ಕೊಡೋದು, ಸ್ಟ್ರೋಕ್ ಹೊಡಿದವರಿಗೆಲ್ಲ ಸ್ಟ್ಯಾಂಡ್ ಕೊಡೋದು, ಇವೆಲ್ಲ ಹಲವಾರು ಸಲ ನಾವು ಹೆಲ್ಪ್ ಮಾಡಿದೀವಿ, ಸೋಷಿಯಲ್ ವರ್ಕ್ ಮಾಡಿದೀವಿ.
ಸೋಷಿಯಲ್ ವರ್ಕ್ ಮಾಡ್ತಾರೆ ಸಮಾಜ.
ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಯಾವಾಗಲೂ ಅವರ ಆಶೀರ್ವಾದದಿಂದಾನೇ ಇವೆಲ್ಲ ಮಾಡ್ತಾ ಇದೀವಿ. ಅವರು ನಮ್ಗೆ ಒಂದು ದಾರಿದೀಪವಾಗಿ ಇದ್ದಾರೆ.
ಸರ್, ಈ ಭಾಗದಲ್ಲಿ ಅವರ ಮಾಡಿ ದಾದಾಗಿರಿ ಆಗಿದಾಯ್ತು ಅಂದ್ರೆ ನೀವು ಸಜ್ಜಾಗಿದ್ದಾರಾ ಸರ್ ಚುನಾವಣೆಗೆ?
ಓ ಆಲ್ರೆಡಿ ನಮ್ಗಿಂತ ಹಿಂದೆ ಬಂದವರೆಲ್ಲ ಆಗಿದ್ದಾರಲ್ಲ. ನಾವು ಇಪ್ಪತ್ತೈದು ವರ್ಷ ನಾವು ಏನು ಒಂದ್ ಸಣ್ಣ ಪುಟ್ಟ ಕಾರ್ಯಕರ್ತನಾಗಿ ನಾವು ದುಡ್ಕೊಂಡ್ ಬಂದಿರೋದು ಚಿಕ್ಕ ವಯಸ್ಸಿನಿಂದ. ಈ ಕಾಂಗ್ರೆಸ್ ಅಲ್ಲಿ ಅಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ ಎಲ್ಲ ನಮ್ಮ ಇಂದಿರಾ ಗಾಂಧಿ ಅವರು ಅವರು ಬಲಿದಾನ ಮಾಡಿದ್ರು, ಮತ್ತೆ ನಮ್ಮ ರಾಜೀವ್ ಗಾಂಧಿ ಅವರು ಅವ್ರನ್ನ ಅಪಹರಣ ಮಾಡಿದ್ರು. ಇವೆಲ್ಲ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟಿರೋರು. ಇಂಥ ಒಂದು ಜ ಪಕ್ಷಕ್ಕೆ ನಾವು ಒಂದು ಕಾರ್ಯಕರ್ತನಾಗಿರೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಈಗ ಇನ್ನೊಂದು ಹೇಳ್ಬಿಡಿ, ನನಗೆ ಬಂದು ಶುಭ ಹಾರೈಸಿದಂತ ಎಲ್ಲರಿಗೂ ನಾನು ಯಾವುದೇ ಸುಧಾರಣೆ ನಿಂತು ನಿಮ್ ಸೇವೆ ಮಾಡಕ್ ನಾನು ಬದ್ಧ ಅಂತ ಹೇಳಿ.
ನನಗ್ ಬಂದು ಬರ್ತಡೇ ವಿಶೇಷಕ್ಕೆ ಶುಭ ಹಾರೈಸೋದಕ್ಕೆ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಆಯ್ತು.